ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಹೊನ್ನೆ ಕಾಟಿಪಳ್ಳ. ನಮ್ಮ Shriguru Chaithanya ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ಸಂಚಿಕೆಯಲ್ಲಿ ನಮ್ಮ ಆಶ್ರಮದಲ್ಲಿರುವಂತಹ ಒಬ್ಬ ಯುವತಿಯ ಕಥೆಯನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಇದು ಕಥೆಯಲ್ಲ, ಸತ್ಯ ಕಥೆ. ವೀಕ್ಷಕರೇ, ಈ ಯುವತಿಗೆ ಪ್ರಾಯ 32, ಕಡಬದ ಯುವತಿ. ಕಡಬ ಅಂದರೆ ಸುಳ್ಯ ಕಡೆಯಿಂದ. ಅಲ್ಲಿ ಒಂದು ಗುಡ್ಡದಲ್ಲಿ ಚಿಕ್ಕ ಮನೆ, ಪಾಳು ಬಿದ್ದ ಮನೆಯಲ್ಲಿ ಒಂಟಿಯಾಗಿ ಮಹಿಳೆ, ಈ ಯುವತಿ ಮಾನಸಿಕ ರೋಗಾಗಿ ಒದ್ದಾಡ್ತಿದ್ದನ್ನು ಕಂಡು ಅಲ್ಲಿನ ವಿಶ್ವ ಹಿಂದೂ ಪರಿಷತ್ನ ಸದಸ್ಯರು ನಮಗೆ ಸಹಾಯಕ್ಕಾಗಿ ವಿನಂತಿಕೊಂಡಿದ್ದಾರೆ. ಹಾಗೆ ಮನೋರೋಗ ಅಂತ ಅವರ ಮಾತಿನಲ್ಲಿ ಅರ್ಥವಾಗಿ ನಾನು ಆಸ್ಪತ್ರೆಗೆ ದಾಖಲು ಮಾಡುವೆ ಅಂತ ಹೇಳಿಕೊಂಡಾಗ ಅವರು ಆಂಬುಲೆನ್ಸ್ ಕರ್ಕೊಂಡು ಬಂದು ಅವರ ಒಟ್ಟಿಗೆ ಸಹಾಯಕ್ಕಾಗಿ ನಿಂತು 21 ದಿವಸಗಳಲ್ಲಿ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿ ಅವರು ಗುಣಮುಖ ಆದ ನಂತರ ನಮ್ಮ ಆಶ್ರಮಕ್ಕೆ ಸೇರ್ಪಡೆಗೊಳಿಸಿದ್ದೇವೆ. ಈಕೆಯ ಕುಟುಂಬದವರನ್ನು ಸಂಪರ್ಕ ಮಾಡಿದಾಗ ಆಕೆಯನ್ನು ಸ್ವೀಕರಿಸಲು ಒಲ್ಲಿರಲಿಲ್ಲ. ಒಡ ಹುಟ್ಟಿದ ತಂಗಿ, ತಾಯಿ ಎಲ್ಲ ಇದ್ದಾರೆ. ಕಾರಣ ಕೇಳಿದಾಗ ಆಕೆ ಹೊಡೆದಿದ್ದಾಳೆ, ಬೈದಿದ್ದಾಳೆ, ಹಾಗೆ ಹೀಗೆ ಅಂತೆಲ್ಲ ಕೆಲವು ಕಾರಣಗಳನ್ನು ಕೊಟ್ಟರು. ಹೌದು, ಈಕೆಯ ತಾಯಿ ಎರಡನೇ ಹೆಂಡತಿಯಾಗಿದ್ದುಕೊಂಡು ಬಡವರು ಹೌದು, ಏನು ಮಾಡೋದು ಹಾಗಂತ ಹೇಳಿಕೊಂಡು ಈಗ ನಮ್ಮ ಆಶ್ರಮದಲ್ಲಿದ್ದಾರೆ. ಈಕೆಗೆ ಕುಟುಂಬದವರಾಗಲಿ ಯಾರಾಗಲೂ ಪ್ರೀತಿ ವಿಶ್ವಾಸಗಳಿಲ್ಲ. ಹಾಗಂತ ಇವಳಿಗೆ ಮದುವೆ ಮಾಡಿಕೊಂಡು ಒಂದು ಜವಾಬ್ದಾರಿ ಕೊಡೋಣ ಅಂತ ಹೇಳಿದರೆ ಇವಳಿಗೆ ಜವಾಬ್ದಾರಿಯ ಮನಸ್ಥಿತಿ ಇಲ್ಲ. ಹಾಗಂತ ಈಗ ನಮ್ಮ ಸೇವಾಶ್ರಮದಲ್ಲಿ ಒಂದು ಕುಟುಂಬ ಥರ, ಒಂದು ಕುಟುಂಬ ಸದಸ್ಯರಾಗಿದ್ದಾಳೆ. ಇದು ನಮ್ಮ ಈಕೆಯ ಒಂದು ಕತೆ, ಸತ್ಯ ಕತೆ. ಹಾ ಬಂಧುಗಳೇ, ನಮ್ಮ ಸಮಾಜದಲ್ಲಿ ಏನಾಗುತ್ತಿದೆ, ಈಗ ಹೇಗಾಗುತ್ತಿದೆ ನೀವೇ ಮನವರಿಕೆ ಮಾಡಿಕೊಳ್ಳಿ. ಈ ಥರ ನಮ್ಮ ನಮ್ಮ ಮನೆಗಳು ಈ ಥರ ಆಗಬಾರದು. ಪ್ರೀತಿಯಿಂದ ನೋಡ್ಕೊಳ್ಳಬೇಕು. ಈಕೆಯನ್ನು ಆಶ್ರಮದಲ್ಲಿ ಆಗಲಿ ದಾರಿಯಲ್ಲಿ ಬಿಡಬಾರ್ದು. ಚಿಕಿತ್ಸೆ ಎಲ್ಲ ಈ ಆಧುನಿಕ ಯುಗದಲ್ಲಿ ಬೇಕಾದ ಮಾರ್ಗಗಳಿವೆ, ಸಮಸ್ಯೆ ಪರಿಹಾರ ಇದೆ. ಇದು ನನ್ನ ಒಂದು ಕೋರಿಕೆ. ಆಗಲಿ, ನಮ್ಮ ಸೇವಾಶ್ರಮ ಇಂಥದನ್ನು ಪುನರ್ವಸತಿ ಕೊಟ್ಟಾಗ ನಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಇದೆ. ಈಗ ಜನರ ಒಂದು ಅಭಿಮಾನದಿಂದ ನಮ್ಮ ಸೇವಾಶ್ರಮ ಬಂದು ಆಗಾಗ್ಗೆ ಪುಣ್ಯ ಕಾರ್ಯಗಳನ್ನು, ಹುಟ್ಟುಹಬ್ಬನ ಆಚರಿಸಿ ಒಂದು ಹೊತ್ತಿನ ಊಟ ಕೊಟ್ಟು ಹಾಗೆ ನಮಗೆ ಸಹಕಾರ ಮಾಡ್ತಿದ್ದಾರೆ. ಚಿಕ್ಕ ಪುಟ್ಟ ಸಹಕಾರ ಮಾಡ್ತಿದ್ದಾರೆ. ಅದು ಹೆಚ್ಚಾಗಿ ಮಧ್ಯಮ ವರ್ಗದವರು ಕಂಡು ಬರ್ತದೆ. ಹಾಗೆ ನಾನು ಒಂದು ಮಾತು ಹೇಳ್ತೇನೆ, ಇನ್ನು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಬೆಳೆಯಬಾರ್ದು ನಮ್ಮ ದೇಶದಲ್ಲಿ. ಅವರವರ ಮನೆಯಲ್ಲಿ ಸಾಕಿಕೊಂಡು ಪ್ರೀತಿ ವಾತ್ಸಲ್ಯದಿಂದ ಇದ್ದುಕೊಂಡು ಅವರ ಸಮಸ್ಯೆ ಮಾಡಿಸಿಕೊಂಡು ಬಂದ್ರೇ ನಮ್ಮ ದೇಶ ಅಭಿವೃದ್ಧಿಯಾಗುತ್ತದೆ. ಆದರೆ ಇಂಥ ಮನೋರೋಗಿಗಳು ಯಾಕೆ ಬರ್ತದೆ, ಈ ಥರ ಆಗುತ್ತದೆ ಯಾಕೆ, ಮೂಲ ಹುಡುಕಬೇಕಾಗ್ತದೆ. ಇಂಥ ಮನೋರೋಗಗಳು ಬರಬಾರ್ದು, ಇಂಥ ಅನಾರೋಗ್ಯ ಪೀಡಿತರಾಗಬಾರ್ದು. ಇದರಿಂದ ದೇಶಕ್ಕೆ ಕಂಟಕ.
ಹಾಗಿರುವಾಗ ಇದನ್ನು ಆಲೋಚನೆ ಮಾಡಬೇಕು, ಯಾಕೆ ಈಗ ಆಗುತ್ತೆ, ಹೇಗೆ ಇದು ಆಗದಿರಲು ಕಾರಣ ಎಂಥದೊಂದು ಹುಡುಕಿಕೊಂಡು ನಾವು ಮುಂದಾಲೋಚನೆ ಮಾಡಬೇಕು, ಚಿಂತಿಸಬೇಕಾಗುತ್ತೆ. ನನ್ನ ಲೆಕ್ಕ ಪ್ರಕಾರದಲ್ಲಿ ಇದಕ್ಕೆ ಪ್ರೀತಿ ಮುಖ್ಯ. ಈ ಮನೋರೋಗ ಬರಬೇಕಾದರೆ ಒಂಟಿತನ ಕಾಡಿಕೊಂಡು ಒಳಗಿನ ಚಿಂತೆಗಳನ್ನು ಅದುಮಿಕೊಂಡು ಕೊರಗಿದಾಗ ಮನೋರೋಗ ಬರುತ್ತದೆ ಅಂತೇಳಿ ಮನೋವೈದ್ಯರ ತಜ್ಞರ ಅಭಿಪ್ರಾಯ. ಇದಕ್ಕೆ ಆ ಮನಸ್ಸಿನ ಒಳಗಿಂದ ಅದುಮಿದ ನೋವುಗಳನ್ನು ಹೊರಗೆ ಹಾಕಬೇಕಾದ್ರೆ ಸಂಬಂಧಪಟ್ಟ ಕುಟುಂಬದವರು ಪ್ರೀತಿಯಿಂದ ಪಾತ್ರದಿಂದ ಸಮಸ್ಯೆಯನ್ನು ಹೊರಗೆ ಹಾಕಿ ಅದಕ್ಕೆ ಸಮಸ್ಯೆಗೆ ಪರಿಹರಿಸುವ ದಾರಿ ಹುಡುಕಬೇಕು. ದ್ವೇಷ ಕಾರುವುದಲ್ಲ, ಪ್ರೀತಿ ಮುಖ್ಯ. ಆಯಿತು, ಹೆಚ್ಚಿನ ವಿಷಯಗಳಿಗಾಗಿ ಇನ್ನು ಮುಂದಿನ ಸಂಚಿಕೆಗಳನ್ನು ನೋಡಿಕೊಳ್ಳಿ. ಧನ್ಯವಾದಗಳು. ಹಾಗೆ ನಮ್ಮ ಈ ಗುರುಚೈತನ್ಯ ಯೂಟ್ಯೂಬ್ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಹಕರಿಸಿ ಅಂತ ಹೇಳ್ಕೊಳ್ತಾ ನಿಮ್ಮಲ್ಲಿ ಕೊನೆಯದ ಧನ್ಯವಾದ ಅರ್ಪಿಸ್ತೇನೆ.